ಮಗಳು ಬರ್ತೇನಂದಾಳ, ಎಲ್ಲೈತೆ ಏನವ ಕೆಟ್ಟ ಬಿಸಿಲು ಪಾಪ, ಹೆಂಗೆ ಬರ್ತತ ಏನ? ಅಯ್ಯೋ ಎಷ್ಟೊತ್ತಾತ್ ನೋಡು, ಬರ್ತೇನಂದ ಹನ್ನೆರಡನ ಬರ್ತೇನಂದ್ಲು, ಇನ್ನೂ ಬರವಲ್ಲ ನೋಡು. ಬಸ್ ಏನಾರ ಲೇಟ್ ಆಗಿರಬೇಕು, ಬರ್ತಾಯಿ. ಅತ್ತ್ಯಾರ ಯಾಕ್ರಿ ಆ ಕಡೆಲಿಂದ ಈ ಕಡೆ ಹಂಗ ಅಡ್ಡಾಡತ್ ಬಿಟ್ರಿ ಯಾಕ್ರಿ? ಏನಿಲ್ಲ ರಾಧಾ, ನಿಮ್ಮಂಟಿ ಬರಾಕತ್ತಾಳ, ಅದಕ್ಕೆ ಇನ್ನೂ ಬರವಲ್ಲಲ್ಲ ಅಂತ ಅಡ್ಡಾಡತ್ತಿದ್ ನೋಡು. ಓ ಹೌದನ್ರಿ, ಅಂಟಿ ಬರತ್ತಾರನ್ರಿ? ಹಾಂ, ಅಲ್ಲ ಮೊನ್ನೆರ ಬಂದು ಹೋಗ್ಯಾರ, ಇನ್ನೂ ಒಂದು ವಾರ ಆಗಿಲ್ಲ. ಅಯ್ಯ ಅಯ್ಯ ಏ ರಾಧಾ, ಏನಾತ್ ನಿನಗ? ತಗೊಳ್ಳಿ ಏನೋ ಮಾತಾಡಕತ್ತಿ? ರೀ ಏನಿಲ್ರಿ ಪಾತಿಯರ, ಏನು ಮಾಡ್ಬೇಕು ಅಡಿಗೆ ಅಂತ ವಿಚಾರ ಮಾಡತ್ತಿದ್ ನೋಡ್ರಿ. ಓ ಹೌದನ, ನೀನು ದೀಪಾ ಕೂಡಿ ಇದನ್ನ ಮಾಡ್ಬಿಡ್ರಿ, ಒಟ್ಟು ಹಬ್ಬದ ಅಡಿಗೆ ಮಾಡ್ರಿ. ನಿಮ್ಮ ಅಂಟಿ ಜೀವದಾಳ, ಹೋಳ್ಗಿ, ಕೋಸಂಬರಿ, ಬದ್ನಿಕಾಯಿ ಪಲ್ಯ, ಅನ್ನ ಸಾರು, ಮತ್ತು ಹಬ್ಬದ ಅಡಿಗೆ ಮಾಡಿಬಿಡ್ರಿ. ಬಾಳೆಯಲ್ಲಿ ಊಟಕ್ಕೆ ಜೀವದಾಳ. ನಾನು ಇಲ್ಲೇ ತೋಟದಿಂದ ಯಾರಾದ್ರ ಕಡೆ ಬಾಳೆಯಲ್ಲಿ ತರಿಸ್ತೀನಿ, ಅಡಿಗೆ ಮಾಡಿಬಿಡ್ರಿ ಹಂಗಾರ ನೀನು ದೀಪಾ. ಹ್ಞೂ ರೀ ಹ್ಞೂ ರೀ ಅತ್ತೆಯರ್, ಮಾಡ್ತೇವ್ರಿ. ಏನ್ ಹಿಂಗಪ್ಪ, ತೋಟತನ ಯಾರ ಹೋದ್ರೆ ಅವ್ರ ಬಾಳೆಯಲ್ಲಿ ತರಿಸ್ತೀನಿ ತಡಿ.
ರಾಧಾ.
ಓಕ.
ಏನಂತ ನೀನು ಅತ್ತೆಯರು ಏನೋ ಮಾತಾಡತ್ತಿದ್ರಿ, ಏನೋ ಅಡಿಗೆ ಏನೋ ಎಲಿ ಬಾಳಿ ಎಲಿ ಏನೇನು ಅಂತಿದ್ರಲ್ಲ.
ನನಗರ ಎದಕ್ಕೆ ಬೇಕಾಗಿತ್ತು? ತನ್ನಾಗ ಅವ್ರು ಅಡ್ಡಾಡ್ಕೊಂತ ನಿಂತಿದ್ರು, ತನ್ನ ನಿಂದ್ರಬೇಕಿಲ್ಲಕ್ಕ ನಾನು. ಯಾಕ್ರಿ ಅತ್ತಾಗಿತ್ತ ಅಡ್ಡಾಡತ್ತೀರಿ ಅನ್ನೆ, ಏ ನಿಮ್ಮ ಅಂಟಿ ಬರಾಕತ್ತಾಳ ಅಂತಂದ್ರೆ ನಾನು ಮನಸ್ಸಿನಾಗ ಏನು ಅನ್ಕೊಳಕತ್ತಿದ್ನೆ, ಅಯ್ಯೋ ಯಮನ್ನಾರ ಬಂದು ಹೋಗ್ಯಾರಲ್ಲ ಅನ್ನಕತ್ತಿದ್ನಿ. ಅಷ್ಟೊತ್ತಿಗೆ ಏನು ವಿಚಾರ ಮಾಡಿ ಮಾತಾಡಕತ್ತಿ ಏನೇನ ಅಂತಂದ್ರೆ, ಏನಿಲ್ರಿ ಅಡುಗೆ ಏನು ಮಾಡ್ಬೇಕಂತ ಯೋಚನೆ ಮಾಡತ್ತಿದ್ ನೋಡಂತ ಇಷ್ಟ ನೋಡಕ್ಕ. ಹಬ್ಬದ ಅಡುಗೆ ಮಾಡ್ಬೇಕಂತ ಇವ ಬ್ಯಾಳಿ ಹಾಕಿ ಹೋಳ್ಗೆ ಮಾಡಿ ಕೋಸಂಬರಿ ಬದ್ನಿಕಾಯಿ ಪಲ್ಯ ಅನ್ನ ಸಾರು ಎಲ್ಲ ಆಗ್ಬೇಕಂತ ಯವ್ವ. ಅದ್ರಾಗ ಬೇರೆ ಬಾಳಿ ಎಲಿ ಊಟ ಅಂತ.
ನಿನಗೆ ಎದಕ್ಕೆ ಬೇಕಾಗಿತ್ತು? ನೀ ಸುಮ್ಮನೆ ಇರ್ಬೇಕಿಲ್ಲ, ಸುಮ್ಮನೆ ಇರೋದಿಲ್ವಾ ನೀನೋ ಬೇಕಿ? ಮೈನು ಎರಡು ದಿನಕ್ಕೊಮ್ಮೆ ಬರುವಾರ ಏನು ಮೊನ್ನೆ ಬಂದು ಹೋಗ್ಯಾರ, ಇನ್ನೂ ಒಂದು ವಾರ ಆಗಿಲ್ಲ, ಮತ್ತೆ ಆಗಲಿ ಬರತ್ತಾರನ. ಹಂಗೆ ನಮಗೂ ಹೊಲ್ದಾಗೂ ಮಾಡು, ದನದ ಚಾಕ್ರಿನೂ ಮಾಡು, ಮನ್ಯಾಂದು ಮತ್ತು ಹಬ್ಬದ ಅಡ್ಗೆನೂ ಮಾಡು ಅಂದ್ರೆ ಏನು ಯವ್ವ? ಈಗ ಇಬ್ಬರು ಕುಂತ ಇವತ್ತು ರೊಟ್ಟಿ ಬಡದು ಬಂದಿಲ್ಲ, ಹಂಗೆ ಅಂಕರ ಸಾಕಾಗೈತೆ ನೋಡುವ ಯವ್ವ.
ಅಕ್ಕ ತಪ್ಪಾತಕ್ಕ, ನಾನು ಕೇಳಬಾರ್ದಿತ್ತು. ಅಲ್ಲಕ್ಕ ನಾವು ಕೇಳಿಲ್ಲ ಅಂದ್ರೆ ಅವ್ರಿಗೆ ಹೇಳೋದು ತಲೆ ಇತ್ತ ಹೇಳತ್ತಿದ್ರು ಅವರು.
ಅದು ಕರೆನ ಬಿಡು ಪಾಪ, ನಿನಗಂದ್ರೇನು ಮಾಡಲಿಲ್ಲ ಅಂದ್ರೆ ಈಗ ಮತ್ತೆ ಬರ್ತಾ ಅಲ್ಲ ಏನಾರ ತಲ್ಯಾಗ ಒಂದು ಅತ್ತಿಗೆ ಹೇಳ ಮತ್ತೆ ನಾವು ಅಷ್ಟು ಚಂದ ಇರ್ತಾಳೆ ನಮ್ಮ ಜೊತೆ, ಇವ್ರು ಏನಾರು ಕಲ್ಸತ್ಲೇನ ಮತ್ತೆ ಬೈಕೋ ಅಂತ ನಿಂತು ಬಿಡ್ತಾಳೆ. ನಮ್ಮ ಗಂಡುಗಳಿಗೆ ಬೆಳೆಸ್ತಾರ, ಮಾಡೋಣ ಬಾ ಮತ್ತೇನು ಮಾಡೋದು.